ಈ ರೀತಿ ಮಾತಾಡಿದ್ರೆ ಗುರುತಿಸ್ಬೇಕು, ಯಾರು ಸರಿ ಮಾತಾಡ್ತಾರೆ, ಯಾರು ಸರಿ ಮಾತಾಡಲ್ಲ. ಆಮೇಲೆ ಮಾಧ್ಯಮದವ್ರು ಕೂಡ ನೀವು ಅಂತಾರೆ ಜಾಸ್ತಿ ಪಬ್ಲಿಸಿಟಿನೂ ಕೊಡೋಕೆ ಹೋಗ್ಬಾರ್ದು, because ಅದು ಜನಕ್ಕೆ ಒಂದು ನಶೆ ಆಗ್ಬಿಟ್ಟಿದೆ. ನೆಗೆಟಿವ್ ಮಾತಾಡಿದ್ರೆ, ಏನೋ ಹಿಂಗೆ ಮಾತಾಡಿದ್ರೆ ಟಿ ಆರ್ ಪಿ ಸಿಗುತ್ತೆ, ನನ್ನ ಹತ್ರ ಜನ ಬರ್ತಕ್ಕಂಥದ್ದು, ಸಿಂಗ್ಲರಾಗಿ ಮಾತಾಡೋದು, ಮಾತಾಡ್ ಕೌನ್ಸಿಲಲ್ಲಿ ಮಾತನಾಡೋದು ನಾವು ನೋಡಿದ್ವಿ. ಈ ಥರ ಮಾತನಾಡ್ತಕ್ಕಂಥ ಎರಡನೇ ಬಾರಿ ಇದು. ಮೊನ್ನೆ ಯಾವುದೋ ಒಂದು I A S ಆಫೀಸರ್ಗೆ ಅವಳು ಮುಸ್ಲಿಮು ಪಾಕಿಸ್ತಾನ ಅಂತ ಹೇಳ್ತಕ್ಕಂಥದ್ದು, ಚೀಫ್ ಸೆಕ್ರೆಟರಿ ಬಗ್ಗೆ ಹಿಂಗೆ ಹೇಳ್ತಕ್ಕಂಥದ್ದು, ಇದು ಯಾವ ಮಟ್ಟಕ್ಕೆ ರಾಜಕೀಯ ಹೋಗಿದೆ, ಏನು ಅರ್ಥ ಏನಿದೆ ಅದು? ನೋಡ್ರಿ, ಬಿ ಜೆ ಪಿಯವರಾಗಿರಲಿ ಕಾಂಗ್ರೆಸ್ ಆಗಿರಲಿ, ಯಾವುದೇ ರಾಜಕಾರಣಿಗಳು ನಾವು ಬಂದಿರತಕ್ಕಂಥದ್ದು ರಿಫಾರ್ಮ್ಸ್ ಮಾಡಲಿಕ್ಕೆ ಅಲ್ವಾ? ನಾವು ಬಂದಿರತಕ್ಕಂಥದ್ದು ಏನೋ ನಮಗೆ ಏನು ದೇವ್ರು ಒಂದು ಅವಕಾಶ ಕೊಟ್ಟಿರ್ತಾನೆ, ಅದರಲ್ಲಿ ನಾವೇನೋ ಸಮ ಸಮಾಜದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ. ಇದು ವೈಯಕ್ತಿಕ ಮಾತಾಡಿ ವೈಯಕ್ತಿಕ ಮಾತಾಡಿ ಈ ಥರ ಮಾತಾಡೋದು ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಜನರು ಅರ್ಥ ಮಾಡ್ಕೋಬೇಕು. ಬಟ್ ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇ, not only him, everybody, but ವಿಶೇಷವಾಗಿ ರವಿ ಅವರಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಮಾತಾಡೋದ್ರಿಂದ what is image you going to build ultimately? ಏನು ನಾವೆಲ್ಲ ರಾಜಕೀಯ ಪಕ್ಷಗಳು ದೇಶದ ಹೊರಗಿದ್ದೀವಿ, ದೇಶದ ಒಳಗೆ ಇದೀವಲ್ಲ, ಎಷ್ಟೇ ಡಿಫ್ರೆನ್ಸ್ ಇದ್ರೂ ಕೂಡ ಒಂದು ಡೆಕರಮ್ ಇರಬೇಕು. ಪರ್ಸ್ನಲ್ ಯಾವಾಗಲೂ ಯಾರಿಗೆ ಅಟ್ಯಾಕ್ ಮಾಡ್ತಕ್ಕಂಥದ್ರಲ್ಲಿ ಒಂದು ಲಿಮಿಟ್ ಇರಬೇಕು. ಅದು ಲಿಮಿಟ್ ಕ್ರಾಸ್ ಮಾಡಿದ್ರೆ then it's a mockery of democracy ಆಗುತ್ತೆ ಅಂತ ಈ ಸಂದರ್ಭ ಹೇಳಲಿಕ್ಕೆ. See, it's their choice. ಯಾವಾಗಲೂ ಇಂಥ ಸಂದರ್ಭಗಳೆಲ್ಲ ಭಾಳಷ್ಟು ಸಂದರ್ಭಗಳಲ್ಲಿ ಯಾರನ್ನ ಇದ್ರೆ ಮುಗಿಯ ಬಿದ್ದು ಮೇಲೆ ಬೀಳೋದು. ಈಗ ಅವು ಯಾವ ಟ್ವಿಟರ್ ಸ್ವೆಲ್ಲು, ಯಾವ ಸೆಲ್ಗಳಿದಾವಲ್ಲ, ಯಾವ ವರ್ಕ್ ಮಾಡಲ್ಲ. ಅದೇ ಹೇಳ್ತಕ್ಕಂಥದ್ದು, it is not only B J P or Congress, it's overall society. ಈ ರೀತಿ ಮಾತಾಡಿದ್ರೆ ಗುರುತಿಸ್ಬೇಕು, ಯಾರು ಸರಿ ಮಾತಾಡ್ತಾರೆ, ಯಾರು ಸರಿ ಮಾತಾಡಲ್ಲ. ಆಮೇಲೆ ಮಾಧ್ಯಮದವ್ರು ಕೂಡ ನೀವು ಅಂತಾರೆ ಜಾಸ್ತಿ ಪಬ್ಲಿಸಿಟಿನೂ ಕೊಡೋಕೆ ಹೋಗ್ಬಾರ್ದು, because ಅದು ಜನಕ್ಕೆ ಒಂದು ನಶೆ ಆಗ್ಬಿಟ್ಟಿದೆ. ನೆಗೆಟಿವ್ ಮಾತಾಡಿದ್ರೆ, ಏನೋ ಹಿಂಗೆ ಮಾತಾಡಿದ್ರೆ ಟಿ ಆರ್ ಪಿ ಸಿಗುತ್ತೆ, ನನ್ನ ಹತ್ರ ಜನ ಬರ್ತಕ್ಕಂಥದ್ದು, ಸಿಂಗ್ಲರಾಗಿ ಮಾತಾಡೋದು, ಇದು I don't think it's really correct according to me.